ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ. ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ. ಸಂಕಷ್ಟಹರ ಗಣಪನೆ ನಮ್ಮಯ, ಸಂಕಷ್ಟಹರ ಗಣಪನೆ ನಮ್ಮಯ, ಸಂಕಟಗಳ ದೂರಕ್ಕೆ ಓಡಿಸೋ, ಸಂಕಟಗಳ ದೂರಕ್ಕೆ ಓಡಿಸೋ, ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ, ಸಂತೃಪ್ತಿಯನು ನೀ ಕರುಣಿಸೋ. ಅಂಗಾರಕ ಸಂಕಷ್ಟ ಚತುರ್ಥಿಯ ಮಂಗಳ ಪೂಜೆಯ ಸ್ವೀಕರಿಸೋ. ಅಂಗಾರಕ ಸಂಕಷ್ಟ ಚತುರ್ಥಿಯ ಮಂಗಳ ಪೂಜೆಯ ಸ್ವೀಕರಿಸೋ. ಗಂಗಾಧರನ ಕುಮಾರನೆ ನಮಿಪೆ, ಗಂಗಾಧರನ ಕುಮಾರನೆ ನಮಿಪೆ, ಭಂಗ ಮಾಡಿ ಭಯ ಉದ್ಧರಿಸೋ, ಭಂಗ ಮಾಡಿ ಭಯ ಉದ್ಧರಿಸೋ, ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ. ಗಜಮುಖನೇ ವಿಘ್ನ ಕಳೆವ ದೇವನೇ ನಿಜ ಸುಜ್ಞಾನವ ದಯಪಾಲಿಸೋ. ಗಜಮುಖನೇ ವಿಘ್ನ ಕಳೆವ ದೇವನೇ ನಿಜ ಸುಜ್ಞಾನವ ದಯಪಾಲಿಸೋ. ಸುಜನರ ಸಂಗವ ಕರುಣಿಸಿ ನಮ್ಮನು, ಸುಜನರ ಸಂಗವ ಕರುಣಿಸಿ ನಮ್ಮನು, ವಿಜಯ ಮಾರ್ಗದಿ ಮುನ್ನಡೆಸೋ, ವಿಜಯ ಮಾರ್ಗದಿ ಮುನ್ನಡೆಸೋ. ಸಂಕಷ್ಟಕರ ಗಣಪನೇ ಕಾಯೋ, ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ, ಸಂತೃಪ್ತಿಯನು ನೀ ಕರುಣಿಸೋ. ಬಾಲಗೋಪಾಲ ವಿಠಲಗೆ ಪ್ರಿಯನೇ, ಬಾಲಗೋಪಾಲ ವಿಠಲಗೆ ಪ್ರಿಯನೇ, ಬಾಲಗೋಪಾಲ ವಿಠಲಗೆ ಪ್ರಿಯನೇ, ಫಾಲನೇತ್ರ ಸುತ ಪರಿಪಾಲಿಸೋ, ಫಾಲನೇತ್ರ ಸುತ ಪರಿಪಾಲಿಸೋ, ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ, ಸ್ವಾಮಿ ಸಂತೃಪ್ತಿಯನು ನೀ ಕರುಣಿಸೋ. ಸಂಕಷ್ಟಹರ ಗಣಪನೆ ನಮ್ಮಯ, ಸಂಕಷ್ಟಹರ ಗಣಪನೆ ನಮ್ಮಯ, ಸಂಕಟಗಳ ದೂರಕ್ಕೆ ಓಡಿಸೋ, ಸಂಕಟಗಳ ದೂರಕ್ಕೆ ಓಡಿಸೋ, ಸಂಕಷ್ಟಗಳ ಪರಿಹರಿಸೋ ಸ್ವಾಮಿ, ಸಂತೃಪ್ತಿಯನ್ನು ನೀ ಕರುಣಿಸೋ.